Ninety seven nineteen ninety seven I think. ಅವಾಗಷ್ಟು ನಾನು just out of engineering, I guess. ಅವಾಗ ರಿಲೀಸ್ ಆದಂಥ ಒಂದು ಸಿನಿಮಾ ಅಬ್ಬಾಯಿ ನಾಯ್ಡು ಅವರ ಬ್ಯಾನರಲ್ಲಿ. ಈಗ ಭಾಮಾ ಹರೀಶ್ ನಿಮ್ಮ ಎಂಟೈರ್ ತಂಡದ ಮೂಲಕ ಬರ್ತಾ ಇದೆ, and I wish you all the best. But Bhama Harish audio ಅಂತ ತಾವೇ ಓಪನ್ ಮಾಡಿದಿರಿ, ಈ ಕಾರಣ ಗೊತ್ತಾಗಿಲ್ಲ. ಮೈಕ್ ಕೊಡಿ, ಮೈಕ್ ಕೊಡಿ.
ಸರ್, ಇನ್ನು ಅನೇಕ ಚಿತ್ರ ನಿರ್ಮಾಪಕರಿಗೆ ಸಾಕಷ್ಟು ಯಾಕಂದ್ರೆ ಇವತ್ತು
ಹಾ, ಅಂದ್ರೆ ಒಳ್ಳೊಳ್ಳೆ ರೇಟ್ ಕೊಟ್ಟು ಅಂತೀರಾ?
ಸರ್ ಸರ್ ತಮ್ಮ ಆಶೀರ್ವಾದದಿಂದ ಖಂಡಿತ ಮಾಡೋಣ ಸರ್.
ನಮ್ದು ಆಶೀರ್ವಾದ ಅಲ್ಲ, ನಿಮ್ ದುಡ್ಡು.
ಇಲ್ಲ,
ಸೊ ಈಗ ಭಾಮಾ ಹರೀಶ್ ಸ್ಟೇಜ್ ಮೇಲೆ ಕಮಿಟ್ ಆಗ್ತಾ ಇದಾರೆ, ಎಲ್ಲ ನಿರ್ಮಾಪಕರದು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತಾರಂತ, ಅಥವಾ ಫ್ರೀ ಕೊಡ್ಬೇಕಾ?
ಖಂಡಿತ ಅಲ್ಲ ಸರ್. ಅಲ್ಲ, ಅದು ಅದು ನೋಡ್ಕೊಂಡು ತೆಗಿತೀನಿ, ಆಡಿಯೋ ನೋಡ್ಕೊಂಡು ಮ್ಯೂಸಿಕ್ ನೋಡ್ಕೊಂಡು ಮಾಡೋಣ.
ಏನ್ ನೋಡ್ಕೊಂಡು? ಈಗ ಇಲ್ಲಿ ಒಳ್ಳೊಳ್ಳೆ ಆನಂದ ಆಡಿಯೋ ಅಂತ ಇನ್ನೊಂದೆಲ್ಲ ಇರ್ಬೇಕಾದ್ರೆ ತಾವು ಓಪನ್ ಮಾಡಿದ್ರೆ ಅದು ಏನೋ ಒಂದು ಕಾರಣ ಇರ್ಬೇಕಲ್ಲ.
ಇಲ್ಲ, ಕಾರಣ ಅಂದ್ರೆ ಸುಮಾರು ಜನ ಪ್ರೊಡ್ಯೂಸರ್ಸ್ ಪ್ಲಾಟ್ಫಾರ್ಮ್ ಇಲ್ಲ ಸರ್. ಸೊ ಹಂಗಾಗಿ ಯಾಕಂದ್ರೆ ತಗೊಳ್ತಿರೋ ತಗೊಳ್ತಿರೋಂಥ ಪಿಕ್ಚರ್ ನಮ್ಮ ಪ್ಲಾಟ್ಫಾರ್ಮಲ್ಲಿ ರಿಲೀಸ್ ಮಾಡೋಣ ಅಂತೇಳಿ ನಾನು ಅನ್ಕೊಂಡೆ.
ಅದೇಪಾ, ದುಡ್ಡು ಕೊಟ್ಟು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತೀರ ಅಂದ್ರೆ ಅವರು ಒಂದ್ಸತಿ ಎಲ್ಲ ಕಡೆ ಹೋಗಿ ಬನ್ನಿ, ತಗೊಂಡಿಲ್ಲ ಅಂದ್ರೆ ನಾನು ತಗೋತೀನಿ ಅಂತ.
ಹಾ, ಆ ಥರ.
ಹಂಗಿರ್ಬಾರ್ದು. ಬನ್ನಿ, ನನ್ನ ಹತ್ರ ದುಡ್ಡಿದೆ, ನಾನು ತಗೋತೀನಿ ಅನ್ಬೇಕು ಅಲ್ವೇ? ಸೊ ಇಲ್ಲಿ ಯಾರಾದ್ರೂ ನಿರ್ಮಾಪಕರಿದ್ರೆ ನಿಮಗೆ ಬೇರೆ ಯಾರು ಒಳ್ಳೆ ರೇಟ್ ಕೊಡ್ತಾ ಇಲ್ಲ ಅಂದ್ರೆ ಹೋಗಿ ಭಾಮಾ ಹರೀಶ್ ಅವ್ರು ಕೊಡ್ತಾರೆ.
ಖಂಡಿತ ಖಂಡಿತ.
ಓಕೆ, ಆ್ಯಂಡ್ ನೆಕ್ಸ್ಟ್ ಟೈಮ್ ಯಾವುದೇ ಕೆಲವು ಪ್ರೋಗ್ರಾಮ್ಗಳು ತಾವು ನಡ್ಸ್ಕೊಡ್ಬೇಕು ಅಂತಂದ್ರೆ ಸ್ವಲ್ಪ ನಮ್ಮ ಮನೆ ಹತ್ರ ಹಾಕೊಳ್ಳಿ. ಊರು ಬಿಟ್ಟು ಊರು ಬರಬೇಕು ಪ್ರತಿ ಸಲ. ಈ ಸಮ್ಟೈಮ್ಸ್ ಹೇಳ್ತೀವಲ್ಲ, ಈ ಕೆಲವು ಫ್ರೆಂಡ್ಶಿಪ್ಗಳು ಅವಾಯ್ಡ್ ಮಾಡ್ಬೋದಿತ್ತು ಅನ್ಸುತ್ತೆ ಎಷ್ಟೋ ವರ್ಷಗಳ ಹಿಂದೆ. ಮಾಡಿಲ್ಲ ಅಂದಾಗ ನೋಡಿ ಪದೇ ಪದೇ ಕರೀತಾ ಇರ್ತಾರೆ. ಎಲ್ಲ ಜಿ ಟಿ ಮಾಲ್ ಬಿಟ್ರೆ ಪಕ್ಕ ಮಾಲ್ಗಳೇ ಇಲ್ವಾ? ಅಲ್ಲಿ ಬನ್ನಿ ಹತ್ರದಲ್ಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ತೆ ಹೇಳ್ತಾ, ತಾಯವ್ವ ತಂಡಕ್ಕೆ ಆಲ್ the best ಹೇಳ್ತಾ, ನಿಮ್ಮ energy, spirits I was seeing on stage, so I wish you all the best. And music director, where you, sir? So thank you sir. It's ತುಂಬ ವೆರಿ ಬ್ಯೂಟಿಫುಲ್ ಜೆಸ್ಚರ್ ಇದು. ಅದು ಅದರ ಅವಶ್ಯಕತೆ ಇಲ್ಲ, but it is very beautiful gesture. Thank you so much, and I wish your team all the very best. ಏನಕ್ಕಲ್ಲ ಅಂದ್ರೂ ನಿಮ್ಮ ಒಂದು ಏನು ಎನರ್ಜಿ ಹಾಕ್ತೀರಲ್ಲ, ಒಂದು ನಿಮ್ಮ ಬಿಲೀಫಿಗೆ ನೀವು what you deserve ಅದು ಸಿಗಲಿ ಅಂತ ಹೇಳ್ತಾರೆ. Thank you all. And Bhama Harish, Bhama Harish ಅವ್ರು ಏನು ಇಷ್ಟೊತ್ತು ತಮಾಷೆ ಮಾಡೋದು ಅದು ಬೇರೆ ವಿಚಾರ. I wish you all the best. And of course Kannada ನಿರ್ಮಾಣ ಆಗ್ತಾ ಇರೋದು ಎಷ್ಟೋ ಸಿನಿಮಾಗಳಿಗೆ ನಿಮ್ಮದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಲಿ. Right, thank you and wish you all the best. Thank you sir.
ಈಗ ಅಮರ ಫಿಲಮ್ಸ್ ರವರ ಜಯಶಂಕರ ಟಾಕೀಸ್ ನಿರ್ಮಾಣದ ತಾಯವ್ವ ಸಿನಿಮಾದ ಆಡಿಯೋ ರಿಲೀಸ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಭಾಮಾ ಹರೀಶ್ ಆಡಿಯೋ ಸಂಸ್ಥೆಯನ್ನ ನಮ್ಮ ಪ್ರೀತಿಯ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರು ಅನಾವರಣಗೊಳಿಸ್ತಾ ಇದ್ದಾರೆ. ದಯವಿಟ್ಟು ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇಡೀ ಚಿತ್ರತಂಡಕ್ಕೆ ನೀವು ಅಭಿನಂದನೆಗಳನ್ನ ಸಮರ್ಪಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ.
ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಆಮ್, ಈ ದಿನ ಆಕ್ಚುಲಿ ನಾನು ಹೇಳ್ಬೇಕೇನಂದ್ರೆ, ಇವತ್ತು ನಾನು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ನಮ್ಮೊಂದಿಗೆ ಆ, ಕಿಚ್ಚ ಸುದೀಪ್ ಅವರಿದ್ದಾರೆ. ಎಂಥ ಐಕಾನಿಕ್ ಆಕ್ಟರು, ಎಂಥ music movie magician, and then also he such a superstar of entire India. I'm so happy that we are here with him today. I'm in fact nervous so much, I'm forgetting my words today because of his presence. Definitely it's not easy to speak in front of such a huge, huge star. It, we have to recollect and collect all our guts to say something <laughs> actually. So um, first of all, I'm extremely thankful for all the media and everybody who's gathered here to support us. And what I would like to say regarding my music is, uh, just like that, I used to sing at home, um, but I'm not a trained singer. But um, as usual, sometimes any kind of Kannada music, ರಾಜ್ಕುಮಾರ್ದು ಅವ್ರದ್ದು ಇವ್ರದ್ದು ಎಲ್ಲ ಹಾಡ್ತಾ ಇರ್ತಿದ್ದೆ. ಆ, ಆ? ಆ, ಮಾಡ್ತಾ ಇರೋದ್ರಿಂದ ಅದು ಏನಾಗಿದೆ ಅಂತಂದ್ರೆ, ನನ್ಗೆ ಹಾಡ್ಬೇಕು ಅಂತ ಅಂದ್ಬಿಟ್ಟು ಅನ್ಸ್ತು. ನಾನು ಅವಾಗ ಭಾಮಾ ಹರೀಶ್ ಹತ್ರ ಹೇಳ್ದೆ, ಹಿಂಗೆ ನನ್ಗೆ ಹಾಡ್ಲಿಕ್ಕೆ ಏನೋ ಕಾನ್ಫಿಡೆನ್ಸ್ ಇದೆ, ಟ್ರೈ ಮಾಡ್ತೀನಿ, ನೀವು ನೋಡಿ ಇಷ್ಟ ಆದ್ರೆ ನಂದು ತಗೊಳ್ಳಿ ಅಂತ ಹೇಳ್ದೆ. ಆವಾಗ ಅವರು ಹಾಡಿದ್ಮೇಲೆ, ಮೇಡಮ್ ಸರಿ ಇದೆ, ನಿಮ್ ವಾಯ್ಸ್ಗೆ ಅದಕ್ಕೆ ಸೂಟ್ ಆಗುತ್ತೆ, ಇರ್ಲಿ ಅಂತಂದ್ರು. ಹಾಗಾಗಿ ನಾನು ಮ್ಯೂಸಿಷಿಯನ್, I mean ಇದ್ರ ಸಾಂಗ್ ಹೇಳಿದ್ದೀನಿ ಇದರಲ್ಲಿ. ನೆಕ್ಸ್ಟ್ ಆಕ್ಟಿಂಗ್ ಅಂತ ಏನಂದ್ರೆ, ನಾನು when I was very young, something like twenty ಅನ್ಸುತ್ತೆ, nineteen twenty, I had an offer for movie, but that time I had no confidence or nothing. I I'm from such a conservative family. ಏನು ನನ್ಗೆ ಅದ್ರ ಬಗ್ಗೆ ಹೇಳಕ್ಕೆ ಭಯ, ಎಸ್ ಅನ್ನೋ ಕೂಡ. ಹಾಗಾಗ್ಬಿಟ್ಟು ಸುಮ್ಮನೆ ಅದ್ರ ಬಿಟ್ಬಿಟ್ಟು, then education line. Then I met my husband. He's from North India. Basically I am a Karnataka, I am from Chikmagalur. ಆಮೇಲೆ ಹಾಗಾದ್ಮೇಲೆ ಮೀಟ್ ಆದಾಗ ನಾವಿಬ್ರು we just started the college together. ಹಾಗಾಗಿ ನಾನು ಎಜುಕೇಶನ್ ಲೈನ್ ಅಲ್ಲಿ ಹೋಗ್ಬಿಟ್ವಿ. Then he speaks Kannada so well ಅಂತಂದ್ರೆ ನಾನ್ ಚೆನ್ನಾಗಿ ಟ್ರೈನ್ ಮಾಡಿದ್ದೀನಿ ಈಗ ಅವ್ರಿಗೆ. ಆ, ಹಾಗಾಗಿ ಆಕ್ಚುಲಿ ಸೊ ಏನಂತಂದ್ರೆ, ಇವತ್ತು ಬಹಳ ಖುಷಿ ಸಮಾರಂಭ, ಎಲ್ಲ ಬಂದು ನಮ್ಗೆ ಸಪೋರ್ಟ್ ಮಾಡ್ತಿರೋದು. ಮತ್ತೆ ಜೊತೆನಲ್ಲಿ ಇವತ್ತು ಎಷ್ಟಂದ್ರೆ ನನ್ಗೆ ಹೇಳಕ್ ಆಗ್ತಿಲ್ಲ. ಆ, ಕಿಚ್ಚ ಸುದೀಪ್ ಅವರಿದ್ದಾರೆ, ಎಂಥ ಸೂಪರ್ ಸ್ಟಾರ್ ಅಭಿನಯ ಚಕ್ರವರ್ತಿ ಅವ್ರು ಬಂದು ನಮ್ಮ ಅಕೇಶನ್ಗೆ ಇಷ್ಟು ಬಿಸಿ ಸ್ಕೆಡ್ಯೂಲ್ ಅಲ್ಲಿ, ಮ್ಯಾಕ್ಸ್ ಮೂವಿ ರಿಲೀಸ್ ಆಗಿದೆ, ನೋಡಿದೀರ ಅವ್ರ ಆಟಿಟ್ಯೂಡ್ ಸ್ಟೈಲ್ ಎಲ್ಲ ಹೇಗಿತ್ತು, ಅದರಲ್ಲಿ ಎಷ್ಟು ಸಿಂಪಲ್ ಆಗಿ ಬಟ್ ವೆರಿ ಅಟ್ರಾಕ್ಟಿವ್ ಹೇಗ್ ಮಾಡಿದ್ದಾರೆ ಅಂದ್ಬಿಟ್ಟು, ಅಂಥವ್ರ ಜೊತೆ ಬಂದು ನಾವಿಲ್ಲಿ ಎದುರಿಗೆ ನಿಂತ್ಕೊಂಡು ನೋಡ್ತಿದೀವಿ ಅನ್ನೋದೇ ಒಂದು ಭಾರಿ ಖುಷಿ. ನಾನು ಅದನ್ನ ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much Sudeep.
Thank you, thank you, thank you so much ma'am. ಇದೀಗ
ಯಾವ ಪಿಕ್ಚರ್?
ಅವರು ಸುದೀಪ್ ಸರ್ ನೋಡಿ ಯಾವ ಸಿನಿಮಾ?
ಅಲ್ಲ, ಏನು ಅಲ್ಲ, ಸಾರಿ, ಶೂ ಶೂಟಿಂಗ್ ನೀವ್ ಹೇಳ್ತೀರಲ್ವಾ ಅದು? ಆಕ್ಚುಲಿ ಹೇಗಾಯ್ತು ಅಂದ್ರೆ, ಇವ್ರು ನನ್ನ friend, she is my young friend actually. So ಏನಾಯ್ತು ಅಂದ್ರೆ, ನಾವು ಹಂಗೆ ತುಂಬಾ ವರ್ಷದಿಂದ ಜೊತೆಲಿ ಮೀಟ್ ಮಾಡ್ತಾ ಇದ್ವಿ. ಆಮೇಲೆ ಇವ್ರು ಒಂದು ಮೂವಿ ಪ್ರೊಡ್ಯೂಸ್ ಮಾಡ್ಬೇಕು ಹೀಗೆ ಅಂತ ಅಂದ್ರು, ಮೇಡಮ್ ಮಾಡೋಣ ಅಂತ. ಆಮೇಲೆ ಇದು ಇದು ಈ ತಾಯವ್ವ ಅಂತಿದೆ, ನಿಮ್ಗೆ ರೋಲ್ ಸೂಟ್ ಆಗುತ್ತೆ ಮಾಡಿ ಅಂತ ಅಂದ್ರು. ನಾನು ಓಕೆ, ಇವರು ಡೌಟ್ಫುಲ್ ಆಗಿದ್ರು, ಅವ್ರು ಮಾಡೇ ಇಲ್ವಲ್ಲ ಹೇಗೆ ಏನು ಅಂತ. ಲುಕ್ ಟೆಸ್ಟ್ ಮಾಡೋಣ ಬನ್ನಿ ಅಂದ್ರು. ಲುಕ್ ಟೆಸ್ಟ್ ಮಾಡಿದಾಗ ಅಲ್ಲಿ ಹಾಕಿದ್ರಲ್ಲ, ಅದು ಫಸ್ಟ್ ಡೇ ಲುಕ್ ಟೆಸ್ಟ್ ಮಾಡಿದಾಗ ನಾನೆಲ್ಲ ಇಮೋಷನ್ಸ್ ಎಲ್ಲ ಮ್, ಕೊಟ್ಟೆ. ಮತ್ತೆ I am not very camera conscious. ಹಾಗಾಗ್ಬಿಟ್ಟು ಇವತ್ತು ಸ್ವಲ್ಪ ಕಾನ್ಶಿಯಸ್ ಆಗಿದ್ದೀನಿ, ಯಾಕೆಂದ್ರೆ ಕಿಚ್ಚ ಸುದೀಪ್ ಅವ್ರು ಎದುರಿಗಿದ್ದಾರೆ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಆಮೇಲೆ ಸರಿ ಅಂದ್ಬಿಟ್ಟು ಕ್ಯಾಮ್ರಾ ಕಾನ್ಶಿಯಸ್ ಇಲ್ಲ, ಆಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಹ್ಮ್ ಅವರು ಮಾಡಿ ನಿಮ್ಗೆ ಅಂತ ತುಂಬಾ ಇವರಿಬ್ರು ಸೇರಿ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಕೊಟ್ರು. ಹಾಗಾಗಿ ಮೂವಿ ತಾಯವ್ವ ಮೂವಿ ಬಂತು ಇವಾಗ.
Thank you, thank you so much, ma'am. Generally students nervous ಆಗ್ತಾರೆ ವೈಸ್ ಚಾನ್ಸಲರ್ ಮುಂದೆ, ಇವತ್ತು ಅದು ಉಲ್ಟಾ ಆಗ್ತದೆ. Thank you so much.
But I am happy for that. ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಇದು, when you meet a huge star ಯಾವ ತರ ಆಗುತ್ತೆ ಅಂತ ಒಂದು ಎಕ್ಸ್ಪೀರಿಯನ್ಸ್, ಆ emotions, I am really enjoying that.
Yeah, true. That's so sweet, that's so sweet. Thank you so much, ma'am. Thank you. Padmavathi Chandrashekhar ಅವರೇ, ಗೀತಾ ಅವ್ರು ಹೇಳಿರೋ ಹಾಗೆ ನೀವು ಅವರ ಯಂಗ್ ಫ್ರೆಂಡ್. ತಾಯವ್ವ ಜರ್ನಿ ಹೇಗೆ ಶುರುವಾಯಿತು, ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋಂಥ ಖ್ಯಾತ ಚಲನಚಿತ್ರ ನಟರಾದಂಥ ಕಿಚ್ಚ ಸುದೀಪ್ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಮತ್ತೆ ಹಾಗೆ ಇಲ್ಲಿ ನೆರೆ- ಬಂದಿರುವಂತಹ ಓಕೆ ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯ ಧನ್ ಆ, ಸ್ವಾಗತ. ಮತ್ತೆ ಇಲ್ಲಿ ಆ, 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 ಸಂಗೀತ ನಿರ್ದೇಶಕರಾದಂಥ ಆರ್ಯನ್ ಸರ್ ಅವರು ನಮ್ಮ ಚಿತ್ರಕ್ಕೆ ಅನುಗುಣವಾಗಿ ಸಂಗೀತವನ್ನು ನಿರ್ದೇಶಿಸಿದ್ದಾರೆ. ಆ ಸಂಗೀತವನ್ನು ನಮ್ಮ ಭಾಮಾ ಹರೀಶ್ ಅವರು ಹೊಸದಾಗಿ ಆ, ಸ್ಥಾಪನೆ ಆಗಿರುವಂತ ಭಾಮಾ ಹರೀಶ್ ಆಡಿಯೋಸ್ ಅಲ್ಲಿ ರಿಲೀಸ್ ಆಗ್ತಿರೋದು, ಮತ್ತೆ ನಮ್ಮ ಲಕ್ಕಿ ಹ್ಯಾಂಡ್ ಕಿಚ್ಚ ಸುದೀಪ್ ಸರ್ ಅವ್ರ ಕಡೆಯಿಂದ ರಿಲೀಸ್ ಇನಾಗ್ರೇಷನ್ ಮಾಡ್ತಿರೋದು ನಮಗೆ ತುಂಬಾ ಸಂತೋಷ ಆಗಿದೆ. ಇದೇ ರೀತಿ ನಮ್ಮ ಎಲ್- ಎಲ್ಲ ನಮ್ಮ ತಾಯವ್ವ ಚಿತ್ರತಂಡದ ಮೇಲೆ ನಿಮ್ಮೆಲ್ಲರ ಪ್ರೋತ್ಸಾಹ, ಮಾಧ್ಯಮ ಮಿತ್ರರು ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಸದಾ ಯಾವಾಗಲೂ.
ಕರ್ನಾಟಕ ನಂದಿ ಅವಾರ್ಡ್ಸ್ ನ ಸಂಸ್ಥಾಪಕರಲ್ಲಿ ನೀವು ಕೂಡ ಒಬ್ರು. ಹಾಗಾಗಿ ತಾಯವ್ವ ಸಿನಿಮಾಗಾಗಿ ಖಂಡಿತ ನಾವೆಲ್ಲರೂ ಕಾಯ್ತಾ ಇದ್ವಿ. Thank you so much, ma'am. Anantha Aryan sir, music director ಆಗಿ ಒಳ್ಳೆ ಸಿಂಗರ್ ಮುಂದೆ ಮಾತನಾಡ್ತಾ ಇದ್ದೀರಾ, ನಿಮ್ಮ ಮಾತು.
ಎಲ್ಲರಿಗೂ ನನ್ನ ವಂದನೆಗಳು. ವಿಶೇಷವಾಗಿ ಸುದೀಪ್ ಸರ್ಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಯಾಕೆಂದ್ರೆ ಏನು ಹೇಳಕ್ ಉಳ್ದಿಲ್ಲ, ಹಾಡಲ್ಲೇ ಎಲ್ಲಾನು ಬರೆದ್ಬಿಟ್ಟಿದ್ದೀನಿ. Welcome you sir. ಮತ್ತೆ ತಾಯವ್ವ ಒಂದು ವಿಶೇಷವಾದ ಚಿತ್ರ ನನಗೆ. ಯಾಕೆ ಅಂತಂದ್ರೆ ಈ ದಿನಗಳಲ್ಲಿ ಕಮರ್ಷಿಯಲ್ ಆಗಿ ನೂರಾರು ಸಿನಿಮಾಗಳು ಬರ್ತವೆ, ಆದ್ರೆ ಸಮಾಜಮುಖಿ ಅಂತ ಒಂದು ಸಿನಿಮಾ ಬರುತ್ತೆ ಅಂದ್ರೆ it's add ಅನ್ಸುತ್ತೆ. Because ಇದು ಕಮರ್ಷಿಯಲ್ ಆಗಿ ಬಿಸ್ನೆಸ್ ನಾವು ಟಾರ್ಗೆಟ್ ಮಾಡ್ತಿಲ್ಲ, but what is that we are targeting? ಏನ್ ಟಾರ್ಗೆಟ್ ಮಾಡ್ತಾ ಇದೀವಿ? ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇಡೀ ತಂಡದ್ದು. ಸೊ ಇದರಲ್ಲಿ ಹನ್ನೊಂದು ಬಿಟ್ ಸಾಂಗ್ಸ್ ಇದಾವೆ ಸರ್. ಹನ್ನೊಂದು ಬಿಟ್ ಸಾಂಗ್ಸ್ ಎಲ್ಲ ಜಾನಪದ ಹಾಡುಗಳೇನೆ. ಜಾನಪದ ಹಾಡುಗಳು ಮತ್ತೆ ವಿಲೇಜ್ ಬ್ಯಾಕ್ ಡ್ರಾಪ್ ಇರೋದ್ರಿಂದ ಎಲ್ಲದಕ್ಕೂ ಅಷ್ಟೇನೆ ಆ ಒಂದು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ಏನ್ ಬರುತ್ತೆ ಮ್ಯೂಸಿಕ್, ಆ ಆರ್ಕೆಸ್ಟ್ರೇಷನ್ ಮಾಡ್ಬೇಕಾಗಿತ್ತು. It was quite challenging. And apart from this, ಇದನ್ ಬಿಟ್ಟು ನಮ್ಮ ಮೇಡಮ್ ಗೀತಾಪ್ರಿಯ ಮೇಡಮ್ ಅವ್ರು ಹಾಡ್ತಾರೆ ಅಂತ ಹರೀಶ್ ಅಣ್ಣ ಫೋನ್ ಕೊಟ್ಬಿಟ್ಟು, ಅನಂತು ಇವ್ರು ಹಾಡ್ತಾರಂತೆ ಒಂಚೂರು ಕೇಳಿಸ್ಕೊ ಅನಂತು ಅಂತ ಹೇಳ್ಬಿಟ್ಟು ಫೋನ್ ಕೊಟ್ರು ಆಫೀಸಲ್ಲಿ. ಅಣ್ಣ ಕೊಡಿ ಅಣ್ಣ ಕೇಳಿಸ್ಕೊತೀನಿ ಅಂತ ಕೇಳಿಸ್ಕೊಂಡೆ. ಮೇಡಮ್ ಪಾಪ ಹಾಡಿದ್ರು. ಪರವಾಗಿಲ್ಲ ಅಣ್ಣ, ರೇಂಜ್ ಎಲ್ಲ ಇದೆ, ಹಾಡ್ಬೋದು ಅಣ್ಣ, ಕರ್ಸಿ ಅಣ್ಣ. ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಸ್ಟುಡಿಯೋಗೆ ಬಂದ್ವಿ, ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ವಿ. Since she is an amateur singer, ಅವರು ಪ್ರೊಫೆಷನಲ್ ಸಿಂಗರ್ ಅಲ್ಲ ಮೇಡಮು, ಆದ್ರೂ ಸಹ ಸ್ವಲ್ಪ ಟೈಮ್ ತಗೊಂಡ್ರು. ಟೈಮ್ ತಗೊಂಡು ಪಿಕಪ್ ಆಗಿ ತುಂಬಾ ಚೆನ್ನಾಗಿ ರೆಂಡಿಷನ್ ಮಾಡಿದ್ರು ಹಾಡುಗಳನ್ನ. So we are very happy. ಹನ್ನೊಂದು ಹಾಡುಗಳನ್ನ ಪಾತ್ರನೇ ಹಾಡ್ಬೇಕು ಅನ್ನೋದು ನಮ್ ಭಾಮಾ ಹರೀಶ್ ಅಣ್ಣ ಅವರು ಮೊದಲೇ ಹೇಳಿದ್ರು ನನ್ಗೆ, ಇದಕ್ಕೆ ರೆಡಿ ಆಗಿರಿ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅಂತ. ಆಯ್ತು ಅಣ್ಣ ಅಂತ ಹೇಳಿ ಸಾಂಗ್ಸ್ ಎಲ್ಲ ರೆಕಾರ್ಡ್ ಮಾಡಿದ್ವಿ, ತುಂಬಾ ಚೆನ್ನಾಗಾಯ್ತು. ಇದನ್ನ ಮುಂಬೈ ಕಳಿಸಿ ಮಿಕ್ಸ್ ಮಾಸ್ಟರ್ ಮಾಡಿ ಈಗ ಔಟ್ಪುಟ್ ನಿಮ್ ಮುಂದೆ ನೆಕ್ಸ್ಟ್ ಬರ್ಲಿದೆ. ಆ, ತಮ್ಮ ಅನಿಸಿಕೆಗಳನ್ನ ತಾವು ಹೇಳ್ಬೇಕು. ಮತ್ತೆ ಈ ಚಿತ್ರದ ವಿಚಾರವಾಗಿ ಇನ್ನೊಂದು ಏನಾದ್ರು ಹೇಳ್ಬೇಕು ಅಂತಂದ್ರೆ, ನನಗ್ ಸಿಗೋ ಬಹುತೇಕ ಸಿನಿಮಾಗಳು ಹೀಗೆ ಸಮಾಜಮುಖಿ ಸಿನಿಮಾಗಳೇ ಸಿಗ್ತಾ ಇದ್ದಾವೆ. ಈ ಹಿಂದೆ ತಾರಿಣಿ ಅಂತ ಒಂದು ಸಿನಿಮಾ ಮಾಡಿದೆ ಹೋದ ವರ್ಷ, ಅದಕ್ಕೆ ದಾದಾ ಸಾಹೇಬ್ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬಂತು. ಅದು ಅಷ್ಟೇ ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೆ, ಸಿದ್ದು ಪೂರ್ಣಚಂದ್ರ ಅವರ ಡೈರೆಕ್ಷನ್ ಅಲ್ಲಿ ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೆ ಸಿನಿಮಾ. ಇದು ಅಷ್ಟೇ ಈ ಹೆಣ್ಣು ಭ್ರೂಣ ಹತ್ಯೆ ಅಥವಾ ಹೆಣ್ಣು ಭ್ರೂಣನ ಆ, ವಿರೋಧಿಸುವಂತ ಮನೋಭಾವದ ಬಗ್ಗೆ ಒಂದು ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ನಮ್ ಸಾತ್ವಿಕ್ ಮೋಹನ್ ಸರ್ ಅಂತೂ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಮೇಡಮ್ ಅವ್ರ ಫಸ್ಟ್ ಮೂವಿ ಇದು ಆಕ್ಟಿಂಗ್ ಅಲ್ಲಿ ಎಷ್ಟು ಪ್ರೊಫೆಷನಲ್ ಆಗಿ ಕಾಣುತ್ತೆ ಅಂದ್ರೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡುವಾಗ I really enjoyed her performance. Not only her, the whole team, ಒಬ್ಬರು ಅಷ್ಟೇನೆ, ಎಲ್ಲನೂ ಅಷ್ಟೇ ತುಂಬಾ ಅದ್ಭುತವಾಗಿ ಎಷ್ಟು ಪಾತ್ರ ಕೇಳುತ್ತೋ ಅಷ್ಟನ್ನ ರೆಂಡರ್ ಮಾಡಿದ್ದಾರೆ. So I am very happy to be a part. ಈ ಒಂದು ತಾಯವ್ವ ಚಿತ್ರದ ತಂಡದ ಒಂದು ಭಾಗ ಆಗಿರೋದಕ್ಕೆ ನನ್ಗೆ ಯಾವ್ದೋ ಜನ್ಮದ ಒಂದು ಪುಣ್ಯ ಅಂತ ಹೇಳಿ ಭಾವಿಸ್ಬೋದು. ಯಾಕಂದ್ರೆ ಸಿನಿಮಾ ನೋಡಿದಾಗ you will definitely feel that.
ಈ- ಈ ಒಂದು ಆಡಿಯೋ ಕಂಪ್ನಿ ಆಗಲಿಕ್ಕೆ ಆ್ಯಕ್ಚುಲಿ ನಾನು ಅಂದ್ಕೊಂಡೇ ಇರಲಿಲ್ಲ ನಾನು. ಬಟ್ ಎಷ್ಟೋ ನಿರ್ಮಾಪಕರು ಭಾಳ ಶೋಷಿತರು, ಅಂದರೆ ಎಷ್ಟೋ ಜನ ಆಡಿಯೋ ಕಂಪ್ನಿಗಳಿಗೆ ಕೊಟ್ಟಿಲ್ಲ ಅಂತ ಆಡಿಯೋಗಳು ಇನ್ನೂ ಇದೆ, ಒಳ್ಳೊಳ್ಳೆ ಹಾಡುಗಳು ಇದೆ, ಬಟ್ ಅವೆಲ್ಲ ನಶಿಸಿ ಹೋಗ್ತಾ ಇದೆಯಲ್ಲ ಅನ್ನೋ ಒಂದು ಉದ್ದೇಶ ನನಗಿತ್ತು. ಬಟ್ ಇದು ಮುಖ್ಯ ಕಾರಣ ಈ ಭಾಮಾ ಹರೀಶ್ ಆಡಿಯೋ ಹಾಕ್ಬೇಕಂತೇಳಿದ್ರೆ ನಮ್ಮ ಐಪ್ಲೆಕ್ಸ್ ಗಿರೀಶ್ ಅವರು. ಸರಿ, ಅವ್ರಿಗೆ ಆಫೀಸಿಂದ ಫೋನ್ ಮಾಡಿದ್ರು ಅಂದ್ರೆ, ಸರ್ ಇಲ್ಲ ನನಗೆ ಐಡಿಯಾ ಇಲ್ಲ, ನನಗೆ ಆ ಮಾರ್ಕೆಟಿಂಗ್ ಗೊತ್ತಿಲ್ಲ ನನಗೆ ಅಂತ ಕೂಡ ಹೇಳ್ತಾನೆ. ಇಲ್ಲ ನಾವಿದ್ದೀವಿ ಅಂತೇಳಿ ನಮ್ಮ ಐಪ್ಲೆಕ್ಸ್ ಗಿರೀಶ್ ಟೋಟ್ಲಿ ಟೀಮು ನನಗೆ ಸಾಥ್ ಕೊಟ್ಟು, ಆಮೇಲೆ ಇಮಿಡಿಯೇಟ್ ನನ್ನ ಕಸಿನ್ ಪದ್ಮಾವತಿ ಚಂದ್ರಶೇಖರ್ ಫೋನ್ ಮಾಡಿದೆ.
ಅಮ್ಮ ಹಿಂಗಂತಾರೆ, ಆಡಿಯೋ ಗಿರೀಶ್ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಅವ್ರ ಟೀಮ್ ಪ್ರದೀಪ್ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಆಡಿಯೋ ಕಂಪ್ನಿ ಮಾಡ್ತಾರಂತೆ ಏನು ಅಂದ್ರು. ಏನು ನೀನು ಯಾವುದಾದಕ್ಕೂ ಕೈ ಹಾಕ್ತಿದ್ದೆ, ಇದಕ್ಕೂ ಕೈ ಹಾಕ್ಬಿಡು ಅಂದ್ರು. ಸೊ ಅವ್ರು ಹೇಳಿದ ತಕ್ಷಣ ಇಮಿಡಿಯೇಟ್ ನಾನು ಎಸ್ ಅಂತೇಳಿ ಅವರ ನಮ್ಮ ಐಪ್ಲೆಕ್ಸ್ಗೆ ಹೋಗಿ ಮಾತಾಡಿ ಆಯಿತು ಇದೊಂದು ಆಟ ನೋಡೋಣ ಅಂತೇಳಿ ಬಂದಿದ್ದೀನಿ. ಮುಂದೆ ಭಗವಂತ ಇದ್ದಾನೆ, ಖಂಡಿತವಾಗ್ಲೂ ಒಂದು ಪ್ರತಿಯೊಬ್ಬ ನಿರ್ಮಾಪಕರಿಗೆ ಒಂದು ನ್ಯಾಯ ಸಲ್ಲಿಸೋದು ಒಂದು ಪ್ಲ್ಯಾಟ್ಫಾರ್ಮ್ ಇದು ಖಂಡಿತವಾಗ್ಲೂ. ಯಾಕಂದರೆ ತುಂಬ, ಯಾಕಂದ್ರೆ ನಾನು ಚೇಂಬರ್ ಇರೋದ್ರಿಂದ ಸುಮಾರು ಒಂದು ವರ್ಷಕ್ಕೆ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಪಿಕ್ಚರ್ಸ್ ಆಗುತ್ತಮ್ಮ. ಅದರಲ್ಲಿ ರೈಟ್ಸ್ಗಳು ಕೆಲವು ತಗೊಳ್ಳೋದು ತುಂಬಾ ಕಮ್ಮಿ, ಬೆರಳಿಕೆ ಬೆರಳೆಣಿಕೆಯಷ್ಟು ಒಂದು ನಾನು ಬೇರೆ ಬೇರೆ ಆಡಿಯೋ ಕಂಪ್ನಿಗಳು ತಗೊಳುತ್ತೆ. ಬಟ್ ಎಷ್ಟೋ ಚಿತ್ರ ನಿರ್ಮಾಪಕರಿಗೆ ಸಾಂಗ್ಸ್ಗಳು ಮಾಡಿರ್ತಾರೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇರಲ್ಲ. ಸೊ ಹಂಗಾಗಿ ಇದೊಂದು ಸೃಷ್ಟಿ ಮಾಡೋಣ ಅಂತೇಳಿ ನಮ್ಮ ಗಿರೀಶ್ ಅವರು ಹೇಳಿದ್ರು. ಸೊ ಹಂಗಾಗಿ ಧೈರ್ಯ ಮಾಡಿ ಮಾಡಿದ್ದೀನಿ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಷ್ಟೇ.
ಖಂಡಿತ ಸರ್, ಈಗ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದನ್ನ ಬಯಸಿದವರಿಗೆ ಖಂಡಿತವಾಗಿ ಒಳ್ಳೇದೇ ಆಗುತ್ತೆ.